4:40 ಗಂಟೆ. 4:30 ಬತ್ತೆ ಅಂದರೆ ಎಲ್ಲಾರ ಪತ್ತಿಗಿಲ್ಲ. ಓಯ್ ನಮಸ್ಕಾರ, ನಾನು Mr. ಅಪರಿಚಿತ. ಇವತ್ತು ನಾವು ಹೊತ್ತಿದ್ದದ್ದು ಸಿರ್ಸಿಗೆ. ಬೆಳಬೆಳಗತ್ತೆ ಎದ್ಕ ಹೊರಟಿದ್ದೀನಿ. 4:30 ಅಂದರೆ 5 ಗಂಟೆ ಆಯ್ತು ಈಗ. ಪ್ರಪಂಚದ 8ನೇ ಅದ್ಭುತ ಕಂಡಿರ ಎಲ್ಲರೂ? ಈಗ ಕಾಣ್ತಿದ್ರಿ ಗಣಿ, ಇದೆ ಕುಂದಾಪುರ ಫ್ಲೈಓವರ್. ಇಲ್ಲೊಂದು ಕೈ ಮುಖಪ್ಪ ಬೊಬ್ಬರಿನ ದೇವಸ್ಥಾನ ಇತ್ತು, ಅರೆಕಲ್ಲು ಬೊಬ್ಬರಿ ಅಂದೇಳಿ. ಭಯಂಕರ ಪವರ್ಫುಲ್ ಮಾತ್ರ. ಎಂತ ಐದೇ ಇರಲಿ ಹೋಯ್ ಬಪ್ಪರವ್ರಿಗೆ ಅಂದೇಳಿ ಪ್ರತಿ ಗಾಡಿಯರು ಇಲ್ಲೊಂದು ನಿಲ್ಲಿಸಿ ಕೈ ಮುಖ ಹತ್ರ. ಕಾಂತ್ ಕಾಂತ್ ಬೆಳಗಾಯ್ತು. ಈಗ ಎಲ್ಲ ಹೊನ್ನಾವರದ ಹತ್ರ ಎಲ್ಲ ಇತ್ತು. ಕುಂಟದಾಗ ಹೋಗಿ ಚಾ ಕುಡ್ಕ ಮತ್ತೆ ಘಾಟಿ ಹತ್ವ.
ಎಂಟರಿಂಗ್ ಇಂಟು ಸಿರ್ಸಿ. ಇಲ್ಲಿಂದ ಸಿರ್ಸಿ ಘಾಟ್ ಸೆಕ್ಷನ್ ಶುರು ಅಪ್ಪ.
ಘಾಟಿಯಾಗಿತ್ತು ಈಗ. 4:30 ಹೊರಟದ್ದು. 4:30 ಅಂದರೆ ಪೆಟ್ರೋಲ್ ಗಿಟ್ರೋಲ್ ಹಾಕೊಂಡು ಹೊರಟದ್ದ 5 ಗಂಟೆ. 5 ಗಂಟೆ ಅಂದ್ರೆ ಈಗ ಟೈಮ್ ಎಷ್ಟು? 8:30. 8:30 ಆಯ್ತು ಈಗ. ಈಗ ಅದು ಸಿರ್ಸಿ ಘಾಟ್ ಸೆಕ್ಷನ್ ಆಗಿತ್ತು ಮಿಡ್ಲ್. ಪಾಪ ಇನ್ನೊಂದು ಅರ್ಧ ಗಂಟೆ ಬೇಕಾ?
ಅರ್ಧ ಗಂಟೆ.
ಅರ್ಧ ಗಂಟೆಗೆ ಇರುತ್ತೆ. i20. ಓ ಅದೇ ಯಾವ್ದು ಹಿಂದೆ? ಅದು i20ಯಾ? ಓ, 3 i20. i60 ಆಯ್ತಂಗ. ತಿರುಗಳಿವೆ ಎಚ್ಚರಿಕೆ. ಓಹೋ ಹೋ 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 ಹೋ, ಘಾಟಿ ಘಾಟಿ.
ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ?
ಅಣ್ಣ ಬತ್ತು ಕಂಡ್ರೆ ಎದುರಿಗೆ ಸಾಯ್ಲಿ.
ದೇವಿ ಮನಿ ಘಾಟ್ ಇದು, ದೇವಿ ಮನಿ ಟೆಂಪಲ್ ಗಣಿ ಇಲ್ಲಿ ಬರ್ತದೆ.
ಎಲ್ಲಿತ್ತಲ್ಲ
ಬಂತು ಬಂತು ಸಿರ್ಸಿ ಬಂತು.
ದೇವರನ್ನು ಕೂಡ್ಸುದಿಲ್ಲ.
ಸಿರ್ಸಿ ದೇವಸ್ಥಾನದ ರಥ ಬೀದಿಯಲ್ಲಿ ಹೋತಿತ್ತೀಗ.
ಹಾಂ.
ಇದು ದೇವಿ ಗರ್ಭಗುಡಿ ಹಿಂದಿಂದ. ಒಳಗಡೆ ಫೋಟೋ ತೆಗೋಕೆಂತ ಇಲ್ಲ ಅಂಬ್ರ. ಇಲ್ಲಿ ಕಾಣಿ, ಇಲ್ಲಿ. 1930ರಿಂದ ಕೋಣನ ವಧೆ ನಿಷೇಧ ಇಲ್ಲಿ. ಅದಕ್ಕೂ ಮುಂಚೆ ದೇವಿ ಜಾತ್ರೆ ಆಪತ್ತಿಗೆ ಕೋಣನ ಬಲಿ ಕೊಡ್ತಿದ್ರು. ಕೋಣನ ತಲೆ ಕಡ್ದು ಅದರಲ್ಲೂ ದೀಪ ಹಚ್ಚಿರ್ತಿದ್ರು ಅಂತ. ಈಗ ಹಂಗಲ್ಲ, ಕೋಣನ ಸಿರಿಂಜ್, ಇದು ಕೋಣದ ರಕ್ತನ ಸಿರಿಂಜಲ್ಲಿ ತೆಗೆದು ಅದರಲ್ಲಿ ದೀಪ ಹಚ್ಚಿದ್ರು ಈಗ.
ಸಿರ್ಸಿ ದೇವಸ್ಥಾನದ ಮುಗ್ಸ್ಕೊ ಬಂತ ದರ್ಶನ ಎಲ್ಲ. ಈಗ ಗಂಟೆ ಎಷ್ಟು? 11 ಆಯ್ತಾ? 11 ಗಂಟೆ ಆಯ್ತಾ? 11 ಗಂಟೆ ಅಂದರೆ ಊಟ ಇಲ್ಲಿ ಸ್ಟಾರ್ಟ್ ಆಗಿರೋದಿಲ್ಲ. ಸೊ ನಾವೀಗ ಬನವಾಸಿಗೆ ಹೋಗಿ, ಬನವಾಸಿಯಲ್ಲಿ ಕದಂಬ್ರ ಕಾಲದ ದೇವಸ್ಥಾನ ಎಲ್ಲ ಇತ್ತಂತ, ಅದನ್ನ ಕಂಡ್ಕೊಂಡು ಕನ್ನಡದ ಹಳೆಯ ರಾಜಧಾನಿ ಬನವಾಸಿಯಲ್ಲ ಎಂತೆಲ್ಲ ಇತ್ತು ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಕೆ ಎಷ್ಟಾಗ್ತದೆ ಅಷ್ಟು ಎಕ್ಸ್ಪ್ಲೋರ್ ಮಾಡಿ, ಅಲ್ಲಿಂದ ಸೀದಾ ಮತ್ತೆ ಯಾವ ಪ್ಲೇಸ್ ಇತ್ತ ಕಾಮ್ದು ಟೈಮ್ ಆದಿದ್ರೆ ಸೀದಾ ಮನೆಗೆ.
ಬನವಾಸಿದು ದೇವಸ್ಥಾನದ ರಥ ಬೀದಿ ಕಾಣಿ ಎಷ್ಟು ಚಂದ ಇತ್ತು, ಸಿಸ್ಟಮ್ಯಾಟಿಕ್ ಆಯಿತು ಮಾತ್ರ. ಆ ಫೀಲ್ ಬರ್ತತ್ತು ಹಳೆ ಕಾಲದ ಹೇಳಿ ಕಂಡ್ರು ಕೂಡಲೇ. ಸ್ಟ್ರೈಟ್ ಇತ್ತು ಮತ್ತೆ. 1608ರಲ್ಲಿ ಶ್ರೀ ಸೋಂದ ರಾಮಚಂದ್ರ ನಾಯಕ್ ಅವರಿಂದ ಸಮರ್ಪಣೆ ಆದಂಥ ಹಳೆಯ ರಥ. ಈಗ ಇದಿಲ್ಲ, ಈಗ ಎಕ್ಸಿಬಿಷನ್ ಅಂತ ಇದರಲ್ಲಿ ಇಟ್ಟಿರೋ, ಯೂಸಿಗಿಲ್ಲ ಅದು. ಈಗ ಇವೆರಡಿದೆ ಇಲ್ಲಿತ್ತು ಹೊಸ ರಥ. ಈಗ ನೀವು ಕಾಣ್ತಿದ್ದದ್ದು ಶ್ರೀ ಮಹತೋಬಾರ ಉಮಾ ಮಧುಕೇಶ್ವರ ದೇವಸ್ಥಾನ, ಬನವಾಸಿ. ಕದಂಬ್ರ ಕಾಲದ್ದಿದು, ಕದಂಬ್ರು ಕಟ್ಸಿದ ದೇವಸ್ಥಾನ. ಕದಂಬ್ರ ಆರ್ಕಿಟೆಕ್ಚರ್ ಎಲ್ಲ ಕಾಣಿ ಹೆಂಗಿತ್ತು ಅಂತ.
ಇದು ಯಾವತ್ತದ್ದು? ನೆಲದಾಗ ಎಂತ ಇತ್ತು?
ನಂದಿ ಒಳಗೊಂಥರ ಕೂಲ್ ಇತ್ತು ಮಾತ್ರ, ಇಲ್ಲ ತಂಪಿತ್ತು ಫುಲ್ಲು. ಅಂದರೆ ಅಷ್ಟು ಹೊರಗಡೆ ಅಷ್ಟು ಬಿಸಿಲಿದ್ರು ಒಳಗೆ ಫೀಲ್ ಆಗ್ತಿಲ್ಲ. ಪಿಲ್ಲರ್ಸ್ ಕಾಣಿ, ಪಿಲ್ಲರ್ಸ್ ಡಿಸೈನ್ ನಂಗೆ ಖುಷಿ ಆಯ್ತು. ಒಂದೇ ಥರ ಎಲ್ಲ, ಮತ್ತು ಸೇಮ್ ಪಾಲಿಶು, ಆ ಡಿಸೈನ್ಸ್ ಸಿಂಪಲ್ ಡಿಸೈನು, ಬಟ್ ಎಲ್ಲದನ್ನು ಒಟ್ಟೆ ಕಾಂಬತ್ತಿಗೆ ಏನೋ ಒಂಥರ.
ಆಗ 1600 ಕಾಲದ್ದಲ್ಲ ಇದು. ಆಗಳಿಕೆ ಈ ಥರ ಮಾಡಿರಂದ್ರೆ ಈಗಳಿನ ಕಾಲದ ಯಾವ ಮೇಸ್ತ್ರಿಗೂ ಆತಿಲ್ಲ. ಪಿಲ್ಲರ್ ಗಾಡಿ ನಂಗೆ ಖುಷಿ ಆದ ಪಿಲ್ಲರ್ ಎಲ್ಲ ಒಂದೇ ಥರ ಶೇಪ್ ಅಲ್ಲ. ಲಕ್ಷ್ಮೀ ನರಸಿಂಹ.
ಅಮೃತೇಶ್ವರ ಇದ್ಯಾವುದು? ಸುಮಾರು ದೇವರು ಇತ್ತಿಲ್ಲ, ಇಪ್ಪು ದೇವ್ರನ್ನೆಲ್ಲ ಕದಂಬ್ರೆ ತಂದು ಇಲ್ಲಿಟ್ಟಿರ ಅಂದೇಳಿ. ಆಗಿನ ಕಾಲದಲ್ಲಿ ರಾಜರು ಮತ್ತು ಅಲ್ಲಿನ ಜನಗಳೆಲ್ಲ ದೇವ್ರನ್ನೆಷ್ಟು ನಂಬ್ತಿದ್ರು, ಆರಾಧಿಸ್ತಿದ್ರು ಅಂತ ಒಂದು ಉದಾಹರಣೆ ಇದು. ಅರ್ಧ ಗಣಪತಿ ಅದು. ಸೊ ಎಲ್ಲಿ ಈ ದೇವಸ್ಥಾನದೊಳಗೆ ಸಾಧಾರಣ ಒಂದು 10ರಿಂದ 15 ದೇವರು, ಬೇರೆ ಬೇರೆ ದೇವ್ರದ್ದು ಮೂರ್ತಿ ಇತ್ತು.
ಪ್ರತಿದಿನ ಎರಡು ಆಟಗಳು. ಮೊದಲನೇ ಆಟ ಸಂಜೆ 6:15ಕ್ಕೆ.
ಸಿರ್ಸಿ ದೇವಸ್ಥಾನದ ಪ್ರಸಾದ ಊಟ. ಸಿರ್ಸಿ ಆಯ್ತು, ಬನವಾಸಿ ಆಯ್ತು, ಮತ್ತು ಪುನಃ ಸಿರ್ಸಿಯಾಗ ಉಂಡ್ಕೊಂಡು ಮನೆಗೆ ಹೋಪ ಅನ್ಕಂತಿತ್ತು. ಇಲ್ಲೇ ಹೊನ್ನಾವರದ ಹತ್ರ ಬಂತ, ಇಲ್ಲೊಂದು ಇಕೋ ಬೀಚ್ ಕಣ್ಣಿ ಬಿತ್ತಪ್ಪ. ಇಲ್ಲ ಹೆಂಗಂದ್ರೆ ಅಪೋಸಿಟ್ ಕಾಂಡ್ಲವನ ಇತ್ತು, ಇದ್ರ ಅಪೋಸಿಟ್ ನಾವು ಹೋತಿತ್ತಲ್ಲ ಇದ್ರ ಅಪೋಸಿಟ್. ಈಗ ಹೋತಿದ್ದದ್ದು ಇಕೋ ಬೀಚಿಗೆ. ಸುಮಾರು ಗಾಡಿ ಎಲ್ಲ ಮಸ್ತ್ ಜನ ಇದ್ರಪ್ಪ, ಎಂತ ಇತ್ತು ಅನ್ಗೊತ್ತಿಲ್ಲ. ಇಲ್ಲಿ ಕಂಡ್ಗಪ್ಪ ಬನ್ನಿ, ಬೀಚ್ ಏನು ಹೊಸ್ತಲ್ಲ.
ಎಂತ ಇತ್ತಿಲ್ಲ, ಎಂತ ಇತ್ತಿಲ್ಲ.
ಇವತ್ತು ಒಟ್ಟು 3 ಪ್ಲೇಸ್ ಆಯ್ತು ಈಗ, ಸಿರ್ಸಿ, ಬನವಾಸಿ ಮತ್ತು ಇಕೋ ಬೀಚ್ ಆಯ್ತು. ಮನೆಗಪ್ಪ, ಮತ್ತು ಕತ್ಲೆ ಆಯ್ತು. ಸಿಗ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.